ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನನ್ನ ಕಾಲ್ಪನಿಕ ಕಥಾಲೋಕ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ವೋ ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ, ಹಾಗೆ ಮುಂದಿನ ಅಪ್ಡೇಟ್ಸ್ಗಳಿಗಾಗಿ ಬೆಲ್ ಐಕನ್ ಅನ್ನು ಒತ್ತುವುದು ಮರೆಯ.
ಕಮೆಂಟ್ ಮಾಡೋದು ಮರೆಯದಿರಿ. ಶೌರ್ಯ ತನ್ನ ರೂಮಿಗೆ ಬಂದಾಗ ರೂಮ್ ಪೂರ ಚೆಲ್ಲಾಪಿಲ್ಲಿಯಾಗಿತ್ತು. ನೋಡ್ದವನಿಗೆ ಗಾಬರಿ ಆಗಿದ್ದು ನಿಜ. ಸಾಕ್ಷಿ ಎಲ್ಲಿ ಎಂದು ಎಲ್ಲೆಡೆ ಕಣ್ಣಾಡಿಸಿದ. ಸಾಕ್ಷಿ, ಸಾಕ್ಷಿ ಎಂದು ಕೂಗಿ ಕಿರುಚಾಡ್ತಾ ಬಾತ್ರೂಮ್ ಒಳಗಡೆ ಬಂದು ನೋಡಲು ಬಾತ್ ಟಬ್ಬಲ್ಲಿ ಉಸಿರಾಡಲು ಕೊಸರಾಡುತ್ತಾ ಬಿದ್ದಿದ್ಲು ಸಾಕ್ಷಿ. ನೋಡಿದವನ ಎದೆ ಬಡಿತವೇ ನಿಂತು ಬಿಟ್ಟ ಅನುಭವವಾಯಿತು. ಓಡಿ ಬಂದು ಅರ್ಧ ತುಂಬಿದ್ದ ನೀರಿನಿಂದ ಮೇಲೆತ್ತಿ ತಾನೇ ಹೊತ್ತು ತಂದು ಮಂಚದ ಮೇಲೆ ಮಲಗಿಸಿದ. ನೀರು ಕುಡಿದು ಮೂರ್ಛೆ ಹೋದಂತೆ ಬಿದ್ದಿದ್ಲು. ತಕ್ಷಣ ಏನೊಂದು ಆಲೋಚಿಸದೆ ಅವಳ ಉದರದ ಮೇಲೆ ಒತ್ತಬೇಕಾಯ್ತು ಶೌರ್ಯ. ಸಾಕ್ಷಿ, ಸಾಕ್ಷಿ ಏಳು, ಸಾಕ್ಷಿ ಗೆಟ್ ಅಪ್ ಎನ್ನುತ್ತಲೇ ಅವಳ ಉದರದ ಮೇಲೆ ಒತ್ತಿದ. ಒತ್ತುತ್ತಿರಲು ಕೊಂಚ ಕೊಂಚ ಎಚ್ಚರವಾಗಿ ಕುಡಿದ ನೀರನ್ನ ಹೊರಗಾಕುತ್ತಾ ಕೆಮ್ಮೋಕೆ ಶುರು ಮಾಡ್ತಾಳೆ ಸಾಕ್ಷಿ. ಅವಳು ಪ್ರಾಣಾಪಾಯದಿಂದ ಬಚಾವಾದದ್ದು ಶೌರ್ಯನಿಗೆ ಖುಷಿ ತಂದಿತ್ತು. ಎದೆ ಒತ್ತಿಕೊಳ್ಳುತ್ತಾ ಗಾಬರಿಯಲ್ಲಿ ಎದ್ದು ಕೂತವಳು ನಡೆದ ಘಟನೆ ನೆನೆದು ನಡುಗ್ತಿದ್ಲು. ಸಾಕ್ಷಿ ಏನಾಯ್ತು ಎಂದವನ ಕಡೆ ನೋಡಿ ಕೈ ಮುಗಿಯುವ ಸಾಕ್ಷಿ, ಸಾಕು, ನಾಟಕ ನಿಲ್ಲಿಸು, ನಿನಗೆ ಇನ್ನೂ ನಂಬಿಕೆ ಬಂದಿಲ್ಲ ಅಲ್ವಾ? ನಿನ್ನ ತಂಗಿಗೆ ಏನೂ ಮಾಡಿಲ್ಲ ಅಂದರೂ ನಂಬಿಕೆ ಬಂದಿಲ್ಲ ಅಲ್ವಾ? ಅದಕ್ಕೆ ಮುಂಬೈ ನೆಪ ಕೊಟ್ಟು ಇಲ್ಲಿ ಕರ್ಕೊಂಡು ಬಂದು ಮಾಸ್ಕ್ ಹಾಕ್ಕೊಂಡು ಬಂದು ಕೊಲ್ಲೋ ಪ್ರಯತ್ನ ಮಾಡಿ ಏನೂ ಆಗೇ ಇಲ್ಲ ಅನ್ನೋ ಥರ ಮತ್ತೆ ಬಂದು ಕಾಪಾಡೋ ಯತ್ನ ಯಾಕೆ ಮಾಡ್ತಿದ್ಯಾ? ಹೋ, ಸತ್ತಿದ್ರೆ ಯಾರೋ ಕೊಂದರು ಅಂತ ಪ್ರೂವ್ ಮಾಡಿ ಸೇಡು ತೀರಿಸ್ಕೊಳ್ಳೋಣ ಅಂತ ಅಲ್ವಾ? ಅಕಸ್ಮಾತ್ ಬದುಕ್ಬಿಟ್ರೆ ಏನೂ ಗೊತ್ತಿಲ್ಲದ ಹಾಗೆ ನಾನೇ ಕಾಪಾಡಿ ನಾನೇ ಹೀರೋ ಆಗೋಣ ಅಂತ ಅಲ್ವಾ ಎಂದು ಬುಸುಗುಡುತ್ತಾ ಕೇಳಲು, ನೀನು ಸಾಯಿಸೋಕೆ ಆ ಥರ ಪ್ಲ್ಯಾನ್ ಮಾಡೋ ಹಾಗಿದ್ರೆ ಇಲ್ಲಿ ತನಕ ಬರಬೇಕಾಗಿರಲಿಲ್ಲ. ಯಾವನೋ ಕೊಂದ ಅಂತ ಬರೋ ದಾರಿಲೇ ಕತೆ ಮುಗಿಸ್ತಿದ್ದೆ. ಈ ಥರ ಹೀರೋ ನಾನೇ ವಿಲ್ಲನ್ ನಾನೇ ಅಂತ ಡ್ರಾಮಾ ಮಾಡ್ತಿರ್ಲಿಲ್ಲ ಎಂದವನ ಮಾತಿಗೆ ನಗುವ ಸಾಕ್ಷಿ, ಸೆಕ್ಯೂರಿಟಿ ಅಂತ ಹೇಳ್ಕೊಂಡು ಬಂದು ಅಟ್ಯಾಕ್ ಮಾಡಿ ಬಚಾವ್ ಮಾಡಿ ಹೀರೋ ಮತ್ತೆ ವಿಲ್ಲನ್ ಆಗಿದ್ದವನೇನ ಈ ಮಾತಾಡ್ತಾ ಇರೋದು? How funny ಎಂದಾಗ, ಆಗ ಹಾಗೆ ಮಾಡೋಕೆ ಕಾರಣ ನೀನು ಆಕ್ಸಿಡೆಂಟ್ ಮಾಡಿದ್ಯಾ ಅಂತ ತಿಳಿದು, ಈಗ ನೀನಲ್ಲ ಅಂತ ಕ್ಲೂ ಸಿಕ್ಕ ನಂತರ ನಾನು ಯಾಕೆ ಆ ಥರ ಪ್ಲ್ಯಾನ್ ಮಾಡಲಿ ಎಂದು ಸಿಟ್ಟಾದ. ನೀನಲ್ಲ ಅಂದರೆ ಇನ್ಯಾರು ಎಂದು ಕಿರುಚಾಡಿದವಳಿಗೆ ನೆತ್ತಿಗೇರಲು ಅವಳ ತಲೆ ತಟ್ಟುತ್ತಾ ನೀರು ಕೊಡುವ ಶೌರ್ಯ, ಪತ್ತೆ ಹಚ್ಚಬೇಕು ಎಂದುತ್ತರಿಸಿ ತನ್ನ ಲ್ಯಾಪ್ಟಾಪ್ ತೆರೆದು ಏನೋ ಮಾಡ್ತಿದ್ದ. ಹೆಚ್ಚು ಮಾತಾಡದ ಸಾಕ್ಷಿ, ಪ್ಲೀಸ್ ನನ್ನ ಸಾಯಿಸ್ಬೇಡ ಶೌರ್ಯ, ನಾನು ಕೊಲೆಗಾತಿ ಅಲ್ಲ ಎಂದು ಅಳುತ್ತಾ ಬಟ್ಟೆ ಬದಲಿಸಲು ಹೋದಳು. ತಾನಿಲ್ಲದ ಸಮಯದಲ್ಲಿ ಆ killer ಇಲ್ಲಿಗೆ ಮಾಸ್ಕ್ ಧರಿಸಿ ಬಂದಿದ್ದನೆಂದು ಅರಿತ ಶೌರ್ಯ, ಹಾಗಾದರೆ ಅವನು ಈ ಹೋಟೆಲ್ಗೆ ಹೇಗೆ ಬಂದ? ಮೇನ್ ಗೇಟಿಂದಾನ ಅಥವಾ ಬೇರೆ ಯಾವುದಾದ್ರೂ ಗೇಟಿಂದಾನ ಎಂದು ಚಿಂತೆಗೆ ಬಿದ್ದು ತನ್ನ ರೂಮ್ ಇದ್ದೆಡೆ ಸಿ ಸಿ ಫುಟೇಜ್ ನೋಡೋಕ್ಕೆ ಹೋದರೆ ಕ್ಯಾಮ್ರಾ ಹೊಡೆದಾಕಿದ್ರು ಯಾರು. ಅದನ್ನು ನೋಡುವಾಗ ಅವನಿಗೆ ಮತ್ತೊಂದು ಕರೆ ಬಂತು. ಹಲೋ ಎಂದಾಗ, ಹೆಂಡತಿಗೆ ಈ ಥರ ಆಯಿತು ಅಂತ ಬೇಜಾರ ಶೌರ್ಯ? ಈಗಲೂ ಹೇಳ್ತೀನಿ ಕೇಳು, ನಿನ್ನ ರೂಮಿಗೆ ನುಗ್ಗಿ ಅವಳನ್ನು ಅರ್ಧ ಸಾಯಿಸಿ ಬಂದಿರುವ ನನಗೆ ಇನ್ನು ಕೆಲ ಕ್ಷಣ ಸಾಕು ನಿನ್ನ ತಂಗಿ ಸಾವಿಗೆ ಕಾರಣ ಯಾರು ಅಂತ ತಿಳಿಯೋ ಪ್ರೂಫ್ಸ್ ನಾಶ ಮಾಡೋಕ್ಕೆ. ಅಷ್ಟರಲ್ಲಿ ನಾನು ಹೇಳಿದ ಹಾಗೆ ಸಾಕ್ಷಿನ ಕೊಲೆ ಮಾಡೋಕ್ಕೆ ಒಪ್ಕೋ, ಈ ಪ್ರೂಫ್ಸ್ ನಿನ್ನ ಕೈಗೆ ಸಿಕ್ಸುವೆ ಎಂದಾಗ ಟೈಮ್ ಬೇಕು ಎನ್ನುತ್ತಾನೆ ಶೌರ್ಯ. ಸೊ ಇವತ್ತು ನಿನಗೆ ಯಾವ ಪ್ರೂಫ್ ಸಿಗಲ್ಲ ಶೌರ್ಯ, ಠಾಟ ಎಂದು ಕರೆ ತುಂಡು ಮಾಡಿದ ಆ killer. ಸಂಜೆ ನಾಲ್ಕು ಗಂಟೆ. ಸಿಟ್ಟಲ್ಲಿ ರೂಮಿಗೆ ಬರಲು ಸಾಕ್ಷಿ ತಯಾರಾಗಿ ನಿಂತಿದ್ಲು. ಕಾರ್ ಹತ್ರ ಇರ್ತೀನಿ, ಬೇಗ ಬಾ ಎಂದು ಹೊರಟವಳ ಮೊಗ ನೋಡಿ ಸಾಕ್ಷಿ ನಾನು ನಿನಗೆ ಎಂದು ಮಾತಾಡುತ್ತಿದ್ದವನ ಮಾತು ಕೇಳಿಸಿಕೊಳ್ಳದೆ ಹೋದಳು. ಇನ್ನಷ್ಟು ಸಿಟ್ಟಾಗುವ ಶೌರ್ಯನಿಗೆ ಕರೆ ಮಾಡಿದ ಅಭಿ, ಈಗ ಬಂದಿದ್ದ ಕಾಲ್ ಕೂಡ ಅದೇ ಹೋಟೆಲ್ ತೋರಿಸ್ತಿತ್ತು ಎನ್ನಲು ಸಾಯಿಸ್ತಾ ಇದ್ದಾನೆ ಈ ಇಡಿಯಟ್. ನನ್ನ ಬಗ್ಗೆ ತಿಳ್ಕೊಂಡು ನನ್ನ ವೀಕ್ನೆಸ್ ತಿಳ್ಕೊಂಡು ಸಾಕ್ಷಿ ಮುಂದಿಟ್ಕೊಂಡು ಆಟ ಆಡ್ತಿದ್ದಾನೆ. ನನ್ನ ಕೈಗೆ ಸಿಕ್ಕರೆ ಅವನ ಕತೆ ಮುಗಿಸ್ತೀನಿ ಎಂದು ಕರೆ ಕಟ್ ಮಾಡಿದವ ತಯಾರಾಗಿ ಸಾಕ್ಷಿ ಇದ್ದ ಕಾರ್ ಪಾರ್ಕಿಂಗ್ ಬಳಿ ಹೋದನು. ಆಕೆ ಯಾರೊಂದಿಗೋ ಮಾತಾಡ್ತಾ ನಿಂತಿರಲು ಅವಳನ್ನೇ ನೋಡ್ತಾ ಬರುವ ಶೌರ್ಯ, ಛ, ಈ killer ನನ್ನ ತಂಗಿ ವಿಚಾರನ ಮುಂದೆ ಇಟ್ಕೊಂಡು ಬ್ಲ್ಯಾಕ್ ಮೇಲ್ ಮಾಡ್ತಿದ್ದಾನೆ. ಏನು ತಪ್ಪು ಮಾಡದ ಸಾಕ್ಷಿನ ಈ ವಿಚಾರದಲ್ಲಿ ಅಡ್ಡ ತರೋದು ನನಗಿಷ್ಟ ಇಲ್ಲ. ಹಾಗಂತ ಆ killer ಯಾರು ಅಂತ ತಿಳಿದೆ ಅವನಿಗೆ ಉಲ್ಟಾ ಹೊಡೆಯೋಕ್ಕೂ ಆಗೋದಿಲ್ಲ. ಏನು ಮಾಡೋದು ಆಲೋಚಿಸುತ್ತಾ ಬರುತ್ತಾ ಸಾಕ್ಷಿ ಕಡೆಗೆ ಜೋರು ವೇಗದಲ್ಲಿ ಬರ್ತಿದ್ದ ಬಿಸಿಲರಿ ಬಾಟಲ್ ಇದ್ದ ಲಾರಿ ಕಡೆ ನೋಡಿದ ಶೌರ್ಯ, ಅದು ಅವಳನ್ನ ನೇರ ಗುದ್ದುವುದು ಎಂದರಿತು ಓಡೋಡಿ ಬಂದು ಆ ಲಾರಿ ಇನ್ನೇನು ಗುದ್ದಬೇಕು ಅದರ ನೇರಕ್ಕಿದ್ದ ಸಾಕ್ಷಿಯ ಪ್ರಾಣ ಕಾಪಾಡಿದ್ದ. ಅವಳ ನಡು ಬಳಸಿ ಪಕ್ಕಕ್ಕೆಳೆದು ಅವನು ಲಾರಿಯಿಂದ ಕಾಪಾಡಿದ್ದು ಅರಿತ ಸಾಕ್ಷಿ ಗಾಬರಿಯಲ್ಲಿ ನೋಡ್ತಿದ್ರೆ ಅವಳಿಗೆ ಈ ರೀತಿ ಮಾಡಿದ ಆ ಲಾರಿ ನಂಬರ್ ಪ್ಲೇಟ್ ನೋಡಲು ಅದು ಕೂಡ ಖಾಲಿ ಬೋರ್ಡ್ ಇತ್ತು, ಹಾಗೆ ರಭಸದಲ್ಲಿ ಮರೆಯಾಗಿತ್ತು. ಸಾಕ್ಷಿ, ಮೈ ಮೇಲೆ ಪ್ರಜ್ಞೆ ಇಲ್ವಾ? ಅದೇನಾದರೂ ಗುದ್ದಿದ್ರೆ ಎನ್ನಲು ಒಂದು ಸಾಯ್ತಿದ್ದೆ, ಇಲ್ಲ ದಿನ ಸಾಯುವ ಹಾಗೆ ಕಾಲೋ ಕೈಯೋ ಮುರ್ಕೊಂಡು ಮೂಲೆ ಸೇರ್ತಿದ್ದೆ. ಆಗ ನಿನ್ನ ಕೆಲಸ ಇನ್ನೂ ಸುಲಭ ಆಗ್ತಿತ್ತು ಅಲ್ವಾ? ಮನಮುಟ್ಟುವ ಹಾಗೆ ಉತ್ತರಿಸಿದ್ದಳು ಸಾಕ್ಷಿ. ನಿನಗೆ ಓವರ್ ಥಿಂಕಿಂಗ್ ಮೆಂಟಾಲಿಟಿ ಎಂದವನ ಕೈ ಇನ್ನೂ ಅವಳ ನಡು ಬಳಸಿದ್ದು ನೋಡಿ don't touch me ಎಂದು ದೂರ ಸರಿದಳು. ಆತ ಆ killer ಬಗ್ಗೆ ನಿಂತಲ್ಲೇ ಯೋಚಿಸುವಾಗ, ತಗೋ ಕಾರ್ ನೀನೇ ಓಡಿಸ್ಬೇಕು, ನನಗೆ ಡ್ರೈವಿಂಗ್ ಬರಲ್ಲ ಎಂದು ಕೂತಳು ಕೀ ಕೊಟ್ಟು. ತಾನೇ ಡ್ರೈವ್ ಮಾಡ್ತಾ ಅವಳು ಹೇಳಿದ ಓಝೋನ್ ಹೋಟೆಲ್ ಬಳಿ ಬಂದು ಕಾರ್ ನಿಲ್ಲಿಸಿದ. ಅವಳಿಗೆ ಆ ಹೋಟೆಲ್ನವರೆಲ್ಲ ಚೆನ್ನಾಗಿ ತಿಳಿದಿದ್ರು. ಆಕೆ ಸೀದಾ ಹೋಟೆಲ್ ಮುಖ್ಯಸ್ಥರ ಬಳಿ ಮಾತಾಡಲು ಅವರ ಕ್ಯಾಬಿನ್ ಸೇರಿದ್ಲು. ಏನ್ ಮೇಡಮ್ ಹೀಗೆ ಹೇಳ್ತಿದ್ದೀರಾ? ನೀವೇ ಕಳುಹಿಸಿದ ಪಿ ಎ ಬಂದು ಡೀಟೇಲ್ಸ್ ತಗೊಂಡು ಹೋದ್ರಲ್ಲ ಎಂದ ಆ ಹೋಟೆಲ್ ಮ್ಯಾನೇಜರ್. ಸಾಕ್ಷಿ ಹಾಗೂ ಶೌರ್ಯ ಇಬ್ಬರಿಗೂ ಆತಂಕವಾಯಿತು. ಇವತ್ತು ನಿಮಗೆ ಪ್ರೂಫ್ ಸಿಗಲ್ಲ ಎಂದ killer ಮಾತು ನೆನಪು ಮಾಡಿಕೊಂಡ ಶೌರ್ಯ ಸಿಟ್ಟಾದ. ಪಿ ಎನ್ನ ಕಳಿಸೋದಾಗಿದ್ರೆ ನಾನು ಕಾಲ್ ಮಾಡಿದಾಗಲೇ ಹೇಳ್ತಿದ್ದೆ ಅಲ್ವಾ? ಆ ಡೀಟೇಲ್ಸ್ ಒರಿಜಿನಲ್ ಕಾಪೀಸ್ನ ಕೊಟ್ಬಿಟ್ರಾ? ನಿಮ್ಮ ಹತ್ರ ಯಾವ ಫುಟೇಜ್ ಇಲ್ವಾ ಕೇಳಿದವಳಿಗೆ, ಇಲ್ಲ ಮೇಡಮ್, ನಿಮ್ಮ ಪಿ ಎ ಅಂತ ಹೇಳಿದ್ದಕ್ಕೆ ಕೊಟ್ವಿ ಎಂದವರ ಮಾತಿಗೆ ಸಾಕ್ಷಿ ಶೌರ್ಯನ ನೋಡಲು, ನೀವಿವತ್ತು ಅವರನ್ನು ನೋಡಿದ್ರಲ್ಲ, ಹೇಳಿ ಹೆಂಗಿದ್ದಾರೆ ಅವರು? ಅವರನ್ನು ನಾವು ಯಾವುದಾದ್ರೂ ಕ್ಯಾಮ್ರಾದಲ್ಲಿ ನೋಡಬಹುದಾ? ಅನುಮಾನಿಸಿ ಕೇಳಿದ್ದ ಶೌರ್ಯ. ಆಗ ಸರ್, ಅವರು ಮಾಸ್ಕ್ ಹಾಕಿದ್ರು, ಸಾಕ್ಷಿ ಮೇಡಮ್ ಜೊತೆ ವರ್ಕ್ ಮಾಡೋ I D ತೋರಿಸಿದ್ರು, ಹೆಸರು ಕೌತುಕ್ ಅಂತ ಎಂದವರ ಮಾತಿಗೆ ಕೌತುಕ್ ಅನ್ನೋರು ನನ್ಗೆ ಯಾರೂ ಪರಿಚಯ ಇಲ್ಲ ಎಂದಳು ಸಾಕ್ಷಿ. ಕೌತುಕ್ ಎಲ್ಲೋ ಕೇಳಿದ್ದೀನಿ ಎಂದ ಶೌರ್ಯ. ಹೇಗಿದ್ರು ಕೇಳಿದ ಶೌರ್ಯನಿಗೆ, ಸರ್ ತುಂಬ ಎತ್ತರ ಇರಲಿಲ್ಲ, ಬೇಕಿದ್ರೆ ಕಾಲ್ ಮಾಡಿ ಕೇಳಿ ಆಮೇಲೆ ಕೊಡಿ ಅಂದರು. ಅವ್ರ ಕಾನ್ಫಿಡೆನ್ಸ್ ನೋಡಿ ಕೊಟ್ವಿ, ಅವರೇ ಎಲ್ಲ ಕ್ಯಾಮ್ರಾ ಡೀಟೇಲ್ಸ್ ನೋಡಿ ತಗೊಂಡು ಹೋಗಿದ್ದು. ಇವತ್ತಿನ ಸಿ ಸಿ ಟಿ ವಿಲಿ ನೋಡ್ಬೋದು ನೀವು, ಬನ್ನಿ ಎಂದು ಟೆಕ್ನಿಕಲ್ ರೂಮಲ್ಲಿದ್ದ ಸಿ ಸಿ ಫುಟೇಜ್ ತೋರಿಸೋವಾಗ ಸಮಯ ನಾಲ್ಕರಿಂದ ಐದರ ತನಕವಿದ್ದ ಡೀಟೇಲ್ಸ್ ಮಾಯವಾಗಿರುತ್ತೆ. ನೋಡಿದವರು ಎಲ್ರಿ ಫೋರ್ ಟು ಫೈವ್ ಯಾವ ರೆಕಾರ್ಡಿಂಗ್ಸ್ ಇಲ್ಲ ಎಂದು ಕೇಳಲು, ಸಮಥಿಂಗ್ ಫಿಶಿ ಮ್ಯಾಮ್ ಎಂದವರು ಸರಿಯಾಗಿ ಗಮನಿಸಿದಾಗ ಅವರ ಕ್ಯಾಮ್ರಾ ಯಾರೋ ರಿಮೋಟ್ ಕನೆಕ್ಷನ್ ತೆಗೆದುಕೊಂಡು ಡಿಲೀಟ್ ಮಾಡಿರೋದು ತಿಳಿಯುತ್ತೆ. ಹ್ಯಾಕಾಗಿದೆ ಮ್ಯಾಮ್ ಎಂದಾಗ ಸಾಕ್ಷಿ ಶೌರ್ಯ ಇಬ್ಬರೂ ಗಾಬರಿ ಆಗ್ತಾರೆ. ಬಂದ ದಾರಿಗೆ ಸುಂಕವಿಲ್ಲದ ಹಾಗೆ ಹೊರಗಡೆ ಬಂದು ಕಾರಲ್ಲಿ ಕೂತು ಆಲೋಚಿಸುತ್ತಿದ್ದ ಸಾಕ್ಷಿಗೆ ಶೌರ್ಯನ ಮೇಲೆ ಅನುಮಾನ. ನಿಜ ಹೇಳು, ನೀನೇ ಏನೋ ಮಾಡಿಲ್ಲ ತಾನೇ ಎಂದು ಕೇಳುತ್ತಾಳೆ. ಆಗ ತಂದೇನೂ ಸಂಚಿಲ್ಲ ಎಂದವನನ್ನ ನೋಡಿ ಇನ್ನೂ ನಂಬಲಾಗದ ಹಾಗೆ ನೋಟ ಬೀರಲು, ಇದೆಲ್ಲ ನಾನು ಮಾಡ್ತಿಲ್ಲ ಸಾಕ್ಷಿ, ಟ್ರಸ್ಟ್ ಮೀ, ನಮ್ಮನ್ನು ಯಾರೋ ಮೂರನೇ ವ್ಯಕ್ತಿ ನೋಡ್ತಿದ್ದಾರೆ, ಯಾರು ಹೇಗೆ ನನಗಂತೂ ಅರ್ಥನೇ ಆಗ್ತಿಲ್ಲ ಎಂದವನ ನೋಡಿ, ನೀನು ಮಾಡ್ತಿಲ್ಲ ಅಂದರೆ ಇನ್ಯಾರು ಇನ್ಯಾರು ಮಾಡ್ತಾರೆ, it's you, ನೀನೇ ಅದು, ಅದರಲ್ಲಿ ಏನೋ ಮುಚ್ಚಿಡ್ತಿದ್ಯಾ, ಸುಮ್ಮನೆ ಇಲ್ಲದೆ ಇರೋ ನೆಪ ಕೊಡ್ತಿದ್ಯಾ, ನನ್ನ ಕೊಲ್ಲೋದಕ್ಕೆ ಏನೋ ಸಂಚು ಮಾಡಿದ್ಯಾ, ಕೌತುಕ್ ಬಗ್ಗೆ ನಿಂಗೆ ಗೊತ್ತು, ಎಸ್ ಎಂದು ಬಾಯಾಡಿಸುತ್ತಿದ್ದವಳ ಮಾತಿಗೆ ಸಿಟ್ಟಾದವ, ನಿನ್ನ ನಂಬಿಕೆ ನನಗೆ ಬೇಕಿಲ್ಲ, my foot ಎಂದು ಮತ್ತೆ ತಮ್ಮ ಗೂಡು ಸೇರಿದ. ರಾತ್ರಿ ಪೂರ್ತಿ ಸಾಕ್ಷಿನ ಕೊಂದ್ರೆ ಪ್ರೂಫ್ ಸಿಗುತ್ತೆ ಎಂದದ್ದೇ ಆಲೋಚಿಸಿದವ ಸಾಕ್ಷಿ ಕಡೆ ನೋಡಲು ಮಗುವಿನಂತೆ ನಿದ್ರಿಸ್ತಿದ್ಲು. ಅವಳನ್ನ ನೋಡ್ತಾ ಹಾಗೆ ಪಕ್ಕ ಬಂದು ಕುಳಿತವ, ಸಾಕ್ಷಿ ಹತ್ರ ಆ killer ಡಿಮ್ಯಾಂಡ್ ಬಗ್ಗೆ ತಿಳಿಸ್ಲಾ ಆಲೋಚಿಸುತ್ತಾ ಕುಳಿತ. ನಿದ್ರೆ ಕಣ್ಣಲ್ಲಿ ಆತನನ್ನ ನೋಡ್ದವಳು ಅವನ ಕೈ ಹಿಡಿದು, ಅಪ್ಪಿ ಏನೋಗ್ ಬಂದಿದ್ದು, ನನ್ ಸಾಯಿಸೋಕಾ ಎಂದೇ ಪ್ರಶ್ನಿಸಲು, ಸಾಕ್ಷಿ ನಿದ್ರಲ್ಲೂ ಇದೇನು ಪ್ರಶ್ನೆ ಮಾಡ್ತ್ಯಾ ಎಂದವನ ಕೈ ಹಿಡಿದು ತನ್ನ ಮೇಲೆ ಎಳೆದುಕೊಳ್ಳುವ Sakshi, I love you Shaurya, I really love you ಎಂದು ನಗುತ್ತಾ ಕಣ್ಮುಚ್ಚಿದ್ಲು. ಅವಳ ಕೈ ಮಾತ್ರ ಅವನ ಕೈ ಬಿಟ್ಟಿರಲಿಲ್ಲ. ಹಾಗೆ ಅವಳ ಪಕ್ಕ ಮಲಗುವ ಶೌರ್ಯ, ಈ ಸಾಕ್ಷಿನ ಯಾರು ಟಾರ್ಗೆಟ್ ಮಾಡ್ತಿರ್ಬೋದು ಎಂದು ಆಲೋಚಿಸಿದ. ಮಾರನೇ ದಿನ ಕಳೆದ ವರ್ಷ ಲೈವ್ ಕಾನ್ಸರ್ಟ್ ನಡೆದ ಸ್ಟುಡಿಯೋ ಜಾಗಕ್ಕೆ ಹೋಗಲು ಆಲೋಚಿಸಿ ತಯಾರಾಗ್ತಿದ್ದ ಸಾಕ್ಷಿ ಮುಖ ಮಂಕಾಗಿದ್ದು ನೋಡಿದವ, ಮಿಸ್ ಸಿಇಒಗೆ ಇನ್ನೂ ನನ್ನ ಮೇಲೆ ನಂಬಿಕೆ ಬಂದಿಲ್ಲ ಅನ್ಸುತ್ತೆ ಎನ್ನಲು, ನೀನು ಮಾಡಿಲ್ಲ ಅನ್ನೋದಕ್ಕೆ ಸಾಕ್ಷಿ ಇದೆಯಾ ಕೇಳಿದಾಗ ನಿನ್ನ ಜೊತೆಯಲ್ಲೇ ಇದ್ದೆ ಅಲ್ವಾ ಸಾಕ್ಷಿ, ನಾನು ಹೆಂಗೆ ಹೋಗಿ ಇದೆಲ್ಲ ಮಾಡಲಿ ಎಂದು ಹೇಳಿದವನ ನೋಡಿ, ನೀನೊಬ್ಬ ಸಿ ಬಿ ಐ ಅಲ್ವಾ, ತಲೆ ಓಡುತ್ತೆ ಎಂದು ನೆಪ ಕೊಡ್ತಾಳೆ. ಅದೇಕೋ ಅವಳನ್ನು ಈ ರೀತಿ ನೋಡೋಕೆ ಶೌರ್ಯ ಶಂಕರ್ ವಸಿಷ್ಠರಿಗೆ ಹಿಡಿಸ್ತಿಲ್ಲ. ಹಾಗೆ ತಯಾರಾದ ಶೌರ್ಯ ತನ್ನ ಸುತ್ತಮುತ್ತ ಯಾರಿದ್ದಾರೆ ಏನು ಎಲ್ಲವನ್ನು ಸೂಕ್ಷ್ಮವಾಗಿ ಗಮನಿಸುವಾಗ ಆತನಿಗೆ ಮತ್ತೆ ಕರೆ ಬರುತ್ತೆ, ಸಾಕ್ಷಿ ಸತ್ರೆ ಪ್ರೂಫ್ ಸಿಗುತ್ತೆ ಎಂದು. ಈಗಲೂ ಅದನ್ನು ಯೋಚಿಸಿ ಬರುವ ಶೌರ್ಯ ಈ ಬಾರಿ ತಾನೇ ಅವನ ಫೋನ್ಗೆ ಬಂದಿದ್ದ ಕಾಲ್ ಟ್ರ್ಯಾಪ್ ಮಾಡಿ ಅದೇ ಜಾಗಕ್ಕೆ ಓಡೋಡಿ ಬಂದು ಹೋಟೆಲ್ ಕೊನೆಯ ಫ್ಲೋರ್ ಏರಿ ನಿಂತಾಗ ಹೋಟೆಲ್ ಗೇಟಿಂದ ಯಾರೋ ಬೈಕ್ ಏರಿ ಗಾಡಿ ಸ್ಟಾರ್ಟ್ ಮಾಡಿ ಕರೆ ಮಾಡ್ತಾರೆ. ಹೆಲೋ ಎಂದಾಗ ಅಲ್ಲಿಂದಲೇ ಹಾಯ್ ಮಾಡುವ ವ್ಯಕ್ತಿ ಮುಖ ಕಾಣದ ಹಾಗೆ ಹೆಲ್ಮೆಟ್ ಧರಿಸಿರುತ್ತಾರೆ. ಯಾರು ನೀನು ಎಂದ ಶೌರ್ಯ ಸಿಟ್ಟಲ್ಲಿ ಕೇಳಲು, ಸಾಕ್ಷಿಗೆ ಯಮ, ನಿನ್ಗೆ ಚಿತ್ರಗುಪ್ತ ಎಂದು ಜೋರಾಗಿ ನಗುತ್ತಾನೆ ಆ ವ್ಯಕ್ತಿ. ಸಾಕ್ಷಿ ಮೇಲೆ ಯಾಕೋ ನಿಂಗೆ ದ್ವೇಷ ಎಂದು ಕೇಳಿದಾಗ, ನನ್ನ ದಾರಿಗೆ ಅಡ್ಡ ಬಂದರೆ ಯಾರನ್ನು ಸುಮ್ಮನೆ ಬಿಡಲ್ಲ ನಾನು ಎಂದ. ಯಾರೋ ನೀನು, ಎದುರಿಗೆ ಬಾ ಮಗ್ನೆ ಎಂದು ಕೇಳಲು, ಅದು ಯಾರಿಗೂ ಹೇಳುವ ಹಾಗಿಲ್ಲ ಶೌರ್ಯ, ಮೊದಲು ಸಾಕ್ಷಿ ಕತೆ ಮುಗಿಸು, ಇಲ್ಲ ಇವತ್ತು ನಿಂಗೆ ಯಾವ ಪ್ರೂಫ್ ಸಿಗದ ಹಾಗೆ ಮಾಡ್ತೀನಿ. ನಿನಗೆ ಇನ್ನೂ ಒಂದಿನ ಟೈಮ್ ಕೊಡ್ತೀನಿ, ಅವಳನ್ನು ಮುಗಿಸು, ಇಲ್ಲ ನಿನ್ನ ತಂಗಿ ಸಾವಿಗೆ ನ್ಯಾಯ ಸಿಗೋದು ಮರ್ತ್ಬಿಡು. ಸಿ you in studio ಎಂದು ಹೋದ. ಹೇ ಹೇ ನಿಲ್ಲೋ ಎಂದು ಓಡೋಡಿ ಬರ್ತಾನೆ ಶೌರ್ಯ. ಆದರೆ ಬೈಕ್ ಏರಿ ಅದಾಗಲೇ ಅವ ಹೋದಾಗಿತ್ತು. ಬಾಸ್ಟರ್ಡ್ ಎಂದು ಕಿರುಚುತ್ತಾ ಹೋಟೆಲ್ ಒಳಗಡೆ ಹೋಗಿ ವಿಚಾರಿಸುತ್ತಾನೆ ಶೌರ್ಯ. ಇತ್ತ ಅವರು ತಮಗೇನೂ ಗೊತ್ತಿಲ್ಲ ಸರ್, ಎಲ್ಲ ಟೆಕ್ನಿಕಲ್ ಪ್ರಾಬ್ಲಮ್ ಆಗಿ ನಿನ್ನೆಯಿಂದ ಕ್ಯಾಮ್ರಾ ವರ್ಕ್ ಆಗ್ತಿಲ್ಲ ಎಂತಾರೆ. ಇದೆಲ್ಲ killer ಕೆಲಸ ಎಂದರಿತವ ರೂಮಿನತ್ತ ಹೋಗುತ್ತಾ ಯಾರಿಗೂ ಹೇಳದೆ ತಾನೇ ಒಂದು ಹಿಡನ್ ಕ್ಯಾಮ್ರಾ ಅಳವಡಿಸಿ ಹೋಗ್ತಾನೆ ಶೌರ್ಯ. ಆತ ರೂಮಿಗೆ ಹೋಗುವಾಗ ಕರೆ ಮಾಡುವ ಅಭಿ, ಈ ಬಾರಿ ಆತ ಹೋಟೆಲ್ನಲ್ಲಿದ್ದೇ ಕರೆ ಮಾಡಿದ್ದು ಎಂದಾಗ, ಗೊತ್ತು ಕಣೋ, ಅವನನ್ನು ಸುಮ್ಮನೆ ಬಿಡಲ್ಲ ನಾನು, ನನ್ನ ಹೆಜ್ಜೆ ಹೆಜ್ಜೆಗೂ ಅವನು ಅಡ್ಡ ಹಾಕ್ತಿದ್ದಾನೆ, ನಾನು ಏನೇ ಪ್ಲ್ಯಾನ್ ಮಾಡೋದು ತಿಳ್ಕೊಳ್ತಾ ಇದ್ದಾನೆ, ಅವನಿಗೆಲ್ಲ ಗೊತ್ತಾಗ್ತಿದೆ, ಅದು ಹೆಂಗೆ ಏನು ಅಂತ ತಿಳ್ಕೊಬೇಕು ನಾನು. ಅವನು ಹೋಟೆಲ್ ಒಳಗಡೆ ಬಂದರೆ ಸಿ ಸಿ ಕ್ಯಾಮ್ರಾದಲ್ಲಿ ಗೊತ್ತಾಗುತ್ತೆ ಅಂತ ಕ್ಯಾಮ್ರಾ ಸ್ಕ್ರ್ಯಾಚ್ ಮಾಡಿದ್ದಾನೆ, ಬಟ್ ನನ್ನ ಹಿಡನ್ ಕ್ಯಾಮ್ರಾದಿಂದ ಅವನು ಬಚಾವಾಗಲ್ಲ ಎಂದಾಗ, ನೀನು ಹಿಡನ್ ಕ್ಯಾಮ್ರಾನ ಹೋಟೆಲ್ ಪಾರ್ಕಿಂಗ್ ಏರಿಯಾದಲ್ಲಿ ಇಟ್ಟಿದ್ಯಾ ತಾನೆ, ಅದೇ ಇಂಪಾರ್ಟೆಂಟ್ ಎಂದ ಅಭಿ. ಇಲ್ಲ ಕಣೋ, ರಿಸೆಪ್ಷನಿಸ್ಟ್ ಇರೋ ಜಾಗದಲ್ಲಿ ಫ್ಲವರ್ ಪಾಟ್ ಇದೆ, ಅದರ ಮಧ್ಯೆ ಇಟ್ಟಿದ್ದೀನಿ, ಅವನು ಸಿಕ್ಬೀಳ್ತಾನೆ ಎಂದ ಶೌರ್ಯ. ಬೇಗ ಸಿಗಲಿ ಅವನು, ನನ್ನ ಅದು ಲೈಫ್ ಹಾಳು ಮಾಡ್ದವನನ್ನು ಸುಮ್ಮನೆ ಬಿಡಬಾರ್ದು ಎಂದು ಕರೆ ಕಟ್ ಮಾಡ್ತಾನೆ ಅಭಿ. ಆದರೆ ಕರೆ ಕಟ್ ಮಾಡಿದ ಅಭಿ ಹಿಂದೆ ತಿರುಗಲು ಕಂಡಳು ಕನ್ನಿಕಾ. ಅವಳನ್ನು ನೋಡಿ ಗಾಬರಿಯಾದ ಅಭಿ ಮುಂದೆ, ಏನಿದು ಕನ್ನಿಕಾನ ಇಲ್ಲೇನಕ್ಕೆ ಯಾಕೆ ಬಂದ್ಲು, ಚೂರು ಚಮಕ್ಕಿದೆ ಅಷ್ಟೆ. ನಾಳೆ ರಿಯಲ್ ವಿಲ್ಲನ್ ಬಗ್ಗೆ ನಿಮಗೆಲ್ಲ ಕ್ಲಾರಿಟಿ ಕೊಟ್ಟು ನಮ್ಮ ಹೀರೋ ತನ್ನ ಸಿ ಬಿ ಐ ಬ್ರೈನ್ನ ಬಳಸೋಕ್ಕೆ ಕೆಲಸ ಕೊಡುವ. ಎಂದಿನಂತೆ ತಮ್ಮ ಪ್ರೋತ್ಸಾಹದ ನಿರೀಕ್ಷೆಯಲ್ಲಿ ನಾನು ಮತ್ತೆ ಸಿಗುವ. Thank you. Follow ಮಾಡಿ ಕಾಲ್ಪನಿಕ ಕಥಾಲೋಕ. ಮತ್ತೆ ಸಿಗುವ.